Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕಾರು ಹುಣ್ಣಿಮೆ ನಿಮಿತ್ತವಾಗಿ ಇಂದು ಎತ್ತುಗಳ ಮೆರವಣಿಗೆಯು ನಡೆಯಿತು. ಕನಗಲಾದ ಪ್ರಗತಿಪರ ರೈತನ ಮಗನಾದ ಓಂಕಾರ ಸದಾಶಿವ ಭೋಜನೆ ಇವರ ಅತಿ ನೋಡುವಂಥ ಹೋರಿಗಳ ಜೋಡಿಗಳ ಒಂದು ಭವ್ಯ ಮೆರವಣಿಗೆ ಕನಗಲಾದಲ್ಲಿ ನಡೆಯಿತು. ಓಂಕಾರ ಸದಾಶಿವ ಭೋಜನೆ ಈತನು ಸಾಕಿದಂಥ ಹೋರಿ ಜೋಡಿಗಳು ಕನಗಲಾದ ಪ್ರಮುಖ ಮಾರ್ಗವಾಗಿ ಇಂದು ಭವ್ಯ ವಾದ್ಯಗಳೊಂದಿಗೆ ಮೆರವಣಿಗೆಯನ್ನು ಮಾಡಲಾಯಿತು. ಈ ವರ್ಷವು ಮೊದಲನೆಯ ರೈತರ ಹಬ್ಬ ಕಾರು ಹುಣ್ಣಿಮೆ ಹಬ್ಬ. ಈ ನಿಮಿತ್ತವಾಗಿ ರೈತರ ಉತ್ಸಾಹ ಸಲುವಾಗಿ, ರೈತರ ಪ್ರೋತ್ಸಾಹದ ಸಲುವಾಗಿ ಈ ಒಂದು ಕಾರು ಹುಣ್ಣಿಮೆ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಕನಗಲಾದಲ್ಲಿ ಕಾರು ಹುಣ್ಣಿಮೆ ನಿಮಿತ್ತವಾಗಿ ಈ ಭವ್ಯ ಮೆರವಣಿಗೆ ನಡೆಯಿತು. ಇದರಲ್ಲಿ ಯುವಕರು, ರೈತರು, ಗ್ರಾಮಸ್ಥರು, ಗುರು ಹಿರಿಯರು, ಗೆಳೆಯರ ಬಳಗದವರು, ಓಂಕಾರ ಫ್ರೆಂಡ್ಸದ ಎಲ್ಲ ಗೆಳೆಯರು ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಯಶಸ್ವಿಯಾಗಿ ಈ ಮೆರವಣಿಗೆ ನಡೆಯಿತು. ಕಾರು ಹುಣ್ಣಿಮೆ ಹಬ್ಬದ ಎಲ್ಲರಿಗೆ ಶುಭಾಶಯಗಳು. TEJ PRABHU NEWS, Kanagala.